Hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಶನಿವಾರದ ಪೂಜೆ ಈಗೆಲ್ಲ ಮುಗಿಸ್ಕೊಂಡೆ. ಮಧ್ಯಾಹ್ನ ಸ್ಕೂಲಿಂದ ಬಂದು ಹಾಫ್ ಡೇ ಎಲ್ಲ ಇವತ್ತು ಬಂದು ಸ್ವಲ್ಪ ಪ ಬಟ್ಟೆ ಎಲ್ಲ ತೊಳೆಯೋದಿತ್ತು, ತೊಳೆದು ಸ್ನಾನ ಮಾಡಿ ಶನಿವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನನ್ನ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅದೇ ಸಂದೀಪು ಕುರಿ ಶರ್ಟ್ ಮಾಡಿದ್ರಲ್ಲ, ಅವ್ರ ಮನೆ ನಾಳೆ ಹಬ್ಬ ಇದೆ, ಪಕ್ಷದ ಹಬ್ಬ, ಅಲ್ಲಿ ಹೋಗ್ತಾ ಇದ್ದೀನಿ. ಪಕ್ಷ ಹೇಗೆ ಮಾಡ್ತೀವಿ, ಅಲ್ಲಿ ಏನೇನು ಸೆಲೆಬ್ರೇಷನ್ ಮಾಡ್ತೀವಿ, ಯಾವ ರೀತಿ ನಾವು ಪಕ್ಷ ಹಬ್ಬ ಮಾಡ್ತೀವಿ, ಏನೇನು ಅಡುಗೆ ತಿಂಡಿ ಹೆಂಗೆ ತಯಾರು ಮಾಡ್ಕೊತೀನಿ ಮಾಡ್ಕೋತಾರೆ, ಏನೇನು ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ, ಈಗ ಹೊರಟಿದ್ದೀನಿ. ಎಲ್ಲೂ ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಫುಲ್ ವಿಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಅಪ್ಪ ಫೋನ್ ಎತ್ತಾ ಇಲ್ವಲ್ಲಪ್ಪ, ಮಾಡ್ಬಿಟ್ಟು ಹೋಗೋಣ ಅಂದರೆ ನೀನು ನೋಡ್ದ ಏನಂತು ಹೋಗಿ ಅಂತ? ಹಾಂ, ಏನೂ ಅನ್ಲಿಲ್ವಾ? ಆವಾಗಲೇ ಫೋನ್ ಎತ್ಬೇಕು ತಾನೆ. ಹ್ಞೂ ರೆಡಿ ಎಲ್ಲ ಆಗಿ ಹೊರಡಬೇಕು. ನಮ್ಮ ಮನೆ ಫೋನ್ ಎತ್ತಾ ಇಲ್ಲ, ಹೇಳ್ಬಿಟ್ಟು ಹೋಗೋಣ ಅವ್ರಿಗೆ ಅಂದರೆ ನಾನೊಂಚೂರು ಅಲ್ಲೊಂಚೂರು ಕೆಲಸ ಇದೆ ಕೇರ್ಪೇಟೆಯಲ್ಲಿ, ಮುಗಿಸ್ಕೊಂಡು ಹೋಗೋಕೆ ಸರಿ ಹೋಗುತ್ತಲ್ಲ ಅಂದ್ಬಿಟ್ಟು ಹೊರಟ್ರೆ ಫೋನೇ ಎತ್ತಾ ಇಲ್ಲ. ಗಂಡಂಗೆ ಹೇಳ್ದೆ ಹೋದರೆ ಆಮೇಲೆ ಅದೇ ಒಂದು ದೊಡ್ಡ ಜಗಳ ಆಗುತ್ತಲ್ವ. ನೋಡಿ ನೋಡಿ ಎಲ್ಲ ಎಳ್ಳು ದೀಪ ಹಚ್ಚುತ್ತಾರೆ. ಎಳ್ಳು ದೀಪ ಇಲ್ಲೇ ಸಿಗುತ್ತೆ, ದೇವಸ್ಥಾನದಲ್ಲೇ ಸಿಗುತ್ತೆ. ತಗೊಂಡು ಇಲ್ಲಿ ದೀಪ ಹಚ್ಚೋದು. ಮುಂಚೆ ಎಲ್ಲ ನಾ ಪೂಜೆ ಮಾಡ್ಬೇಕಾದ್ರೆ ಮನೆಯಿಂದ ಮಾಡ್ಕೊಬರಿವೆ, ಈಗ ಇಲ್ಲೇ ಸಿಗುತ್ತೆ. ಈಗ ಯಾರು ಶನಿವಾರ ಹಚ್ಬೇಕು ಕೇರ್ಪೇಟೆ ಸುತ್ತ ಅನ್ನೋರು ಬಂದು ಹಚ್ಚಿ ಇಲ್ಲೇ ಎಳ್ಳು ದೀಪ ಸಿಗುತ್ತೆ. ಅಲ್ಲಿ ಅಲ್ಲಿ ಮಾಡಲ್ಲ, ಅಲ್ಲಿ ಅಲ್ಲಿ ಅವನ್ನಲ್ಲ, ಗಣಪತಿ. ಕರೆಕ್ಟಾಗಿ ಮಾಡು ವಿಡಿಯೋನ. ಹಾ ನೋಡಿ ಗಣಪತಿ ಬಿಡ್ತಿದ್ದಾರೆ. ಕೆಳಗಡೆ ಒಂಚೂರು ಹತ್ತು ಕಾಣಿಸ್ತಾ ಇಲ್ವಲ್ಲ
ಈಗ.
ಹಾ
<laughs>
ಗಣಪತಿನೇ ಇಲ್ಲ. ಹಿಡ್ಕೊ ಇಲ್ಲಿ, ಗಣಪತಿ ಅಲ್ಲೈತೆ ಮಾಡೋಣ. ಅದು ಅಮ್ಕೋ, ಇದು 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 ಕೆಳಗಡೆ ಕೆಳಗಡೆ. ಹಾ ಹಾ ಅದಮ್ಕೋ. ಹೊರಡ್ತಾ ಇದೀವಿ, ಗಣಪತಿ ಬಿಡ್ತಾವ್ರೆ, ನೋಡ್ಕೊಂಡು ಹೊರಡ್ತಾ ಇದೀವಿ. ನನ್ ಮಗ ಅಲ್ಲೇ ಜ್ಞಾನ ನೋಡಿ ಮಾಡಕ್ ಹೋಯ್ತೀವ, ಡ್ಯಾನ್ಸ್ ಮಾಡಕ್. ನಮ್ಮ ಕೇರ್ಪೇಟೆಯಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕ ಕೂರ್ಸಿರೋ ಗಣಪತಿ ಇದು. ತುಂಬಾ ದಿನದಿಂದ ಬರ್ಬೇಕು ಬರ್ಬೇಕು ಅನ್ಕೊಳ್ತಿದ್ದೆ, ಆಗ್ತಿರ್ಲಿಲ್ಲ. ಇವತ್ತು ಬಂದಿದ್ದೀನಿ ನಾನು ನನ್ನ ಮಗನನ್ನು. ಸಾಕು, ಅಲ್ಲಿ ಹಾಕೊಂಡಲ್ಲ ಆಂಜನೇಯ ದೇವಸ್ಥಾನದಲ್ಲಿ.
ಇನ್ನೊಂದು ಇದು ಮೇಲೆ ಫಸ್ಟ್ ಮೇಲೆ
ಹಾ,
ಅದು ಪಕ್ಕದ ಮೇಲೆ.
ಈ ಕಡೆ ಬಾ, ನಾನು ದೇವ್ರನ್ನ ವಿಡಿಯೋ ಮಾಡ್ತಿರೋದು.
ಒಂದು ಫೋಟೋ ತೆಗಿತಾರೆ.
ಕೊಡಿ,
ಬದ್ರಿಗೆ
ನಿಂಗೆ ಕನ್ನಡಕ ಕೊಡು, ಹಾಕತೀನಿ, ತಗೋಬಲ್ಲಿ.
ಆ ದೊಡ್ಡ ಪಿನ್ನ ಕೊಡಲಿ, ಅದು ಸಣ್ಣದು ಚಿಚ್ಕತ್ತದ, ಇಲ್ಲಿ ಕೊಡು.
ಏ ತಗೋಬಲ್ಲಿ ನೋಡ್ತೀನಿ.
ಏ, ದೊಡ್ಡ ಪಿನ್ನ ಕೊಡ್ತೀನಿ.
ನನಗೆ ಕೊಡಲ್ವಾ ಹಾಕಳಕ್ಕೆ? ಕಿತ್ಕೊಬಿಡ್ತೀನಿ ನೋಡಬಲೆ. ಏ ನಿಮ್ಮ ಅಪ್ಪಂಗೆ ಫೋನ್ ಮಾಡ್ಲಾ? ಅಪ್ಪಂಗೆ ಫೋನ್ ಮಾಡ್ಲಾ ಕನ್ನಡಕ ಕೊಡ್ತಾ ಇಲ್ಲ ಅಂತ? ಹಾ,
ಮಾತಾಡ.
ಕನ್ನಡಕ ಕೊಡ್ತಾ ಇಲ್ಲ ಅಂತ. ಸ್ಕೂಲ್ಗೆ ಹಾಕಿದ್ದೀರಾ? ಯಾವ ಸ್ಕೂಲ್? ವ್ಯಾನ್ ಬರುತ್ತೇನ?
ಇವೆಲ್ಲ
ಏನ್ ಕಚ್ಚುತ್ತೆ? ಲವ್ ಅಲ್ಲಿ ಬೆಳಕಲ್ಲಿ ಕುತ್ಕೊಂಡು ಹೋದ.
ಎಲ್ಲ ಓದ್ಕೋತ ಅವನೇನ್ ಬರ್ದಿಲ್ಲ, ಹೋಮ್ವರ್ಕ್ ಬರ್ಸು ಅಂತ ಹೇಳಿಗಳ ಬರಿತ್ನು ಬರ್ದೇ ಇಲ್ಲ ಅವ್ನು.
ಲೋ ಇಲ್ಲಿಗೆ ಬರವ, ಇಲ್ಲಿಗೆ.
ಇಲ್ಲ ಕಾಣಿಸ್ತೀನಿ.
ನಿನ್ ನಿನಗೆ ಬರ್ತಾ ಇಲ್ಲ ಲೈಕು, ಯಾರಿಗೂ ಬರ್ತಾ ಇಲ್ಲ ಚಿನ್ನಿ. ನಿನ್ನ ತೋರ್ಸು ತೋರ್ಸು ಅಂತಾರೆ ಗೊತ್ತಾ?
ಸೊಪ್ಪು.
ಬರಿಯಪ್ಪ. ಹಾ, ನೀನಾ? ನೀನ್ ಹಂಗಾಡಿದ್ರೆ ಹೆಂಗ್ ಗೊತ್ತೈತೆ?
R O A R
ಅಲ್ಲ, ಅಜ್ಜಿ ಕಲ್ ತೋರ್ಸ್ಕೊ.
ಹ್ಞೂ.
ಸ್ವೀಟಿ ಸ್ವೀಟಿ.
ಅದಾಯ್ತಲ್ಲ, ತಿರ್ಗ್ಸಪ್ಪ ಎತ್ತಿ.
ಅದು ಯಾಕೋ ಮಾತಾಡ್ತಾ ಇಲ್ಲ.
ಓ, ಇನ್ ಕಾಯ್ತಾ ಕೂತದವ್ರೆ ಇನ್ನು.
ನೀವು ಐವತ್ತು ವಿಜಯಣ್ಣ ಬಾಯ್ಲಿ ಬಾಯ್ಲಿ.
ಇಲ್ಲಿ ಒಳಗ ಒಳಗೆ ಆ ಕಡೆ ತಿರ್ಗ್ಸು. ಇತ್ತ.
ಹೋಲ್ಡ್ರು ಅರ್ಥಿಂಗ ಇಲ್ಲ
ಏ ಆಗ ಬಬ್ಲು, ನಿಮ್ ಚಿನ್ನಿ ಅಕ್ಕನ ಹಾ ಅಕ್ಕನ್ನೇ ಮದ್ವೆ ಆಯ್ತಾರ? ಹಾ, ಯಾರನ್ನ ಮದ್ವೆ ಆಯ್ತೀಯ?
ನಾನು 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 ಚಿನ್ನ ನಾ ಮುಚ್ಚಕೊಂಡು
ಅರ್ಥಿಂಗ್ ಮೈನಸ್ ಇಲ್ಲ
ಹಾ, ಮುತ್ತು ಅಕ್ಕನ ಮದ್ವೆ ಆಯ್ತೀಯಾ?
ಮುಚ್ಚೋಕ.
ಏಮ ಒಂದನ್ನು ಚಿನ್ನಿ ಅಕ್ಕನ ಆಯ್ತಾರಂತೆ.
ಮೈನಸ್
ಅಕ್ಕನ ಮದ್ವೆ ಆಯ್ತಾರವ ಯಾರು? ಅಕ್ಕನ ಮದ್ವೆ ಆಗ್ಬಾರ್ದು,
ಹಾಂ,
ಮದ್ವೆ ಆಗು.
ಅಕ್ಕನ ಆಗ್ಬಾರ್ದು.
ಆಕು ಅದು.
ಪ್ಲಸ್ ಬಂದು ವೆಲ್ಡಿಂಗ
ಹಾ ಹಾ,
ಅಕ್ಕನಾಗ್ಬಾರ್ದು, ಅಕ್ಕನ ಮಗ್ಳಾಗ್ಬೇಕು.
ಅಕ್ಕನ ಮಗಳಾಯ್ತಾಳಲ್ಲ ಅವಾಗ ಆಗು, ಆಯ್ತಾ?
ಏನಣ್ಣ?
ಆ
ನಾನು ಫಸ್ಟ್ ಸ್ಟ್ಯಾಂಡರ್ಡು ಗೊತ್ತು ಗೊತ್ತು.
ಹ್ಞೂ, ಅದು ಮೈನಸ್ ಹೋಯ್ತೈತೆ, ಪ್ಲಸ್ ಹೋಯ್ತೈತೆ ಅದಕ್ಕೆ.
ಅತ್ತೆ ಉನ್ನತ ಈಗಲೇ ಫಸ್ಟ್ ಸ್ಟ್ಯಾಂಡರ್ಡ್ ಕಳ್ಸ್ಬಿಡಿ ನಾಳೆಕೆಯ.
ನಾಳೆಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಯ್ತಾನ, ಯು ಕೆ ಜಿ ಎಕ್ಸಾಮೇ ಬರ್ದಿಲ್ಲ ಅವನು.
ಯಾವ್ದು ಇದ ವೆಲ್ಡಿಂಗ್ ಹೋಲ್ಡ್ರಾ? ಇದು ಮೈನಸ್ಗೆ ಇದಾಕನ ಅರ್ಥಿಂಗು ಏನಣ್ಣ?
ಏ ಈ ಕಡೆ ಬನ್ನಿ, ಸಂದೀಪಣ್ಣ ಏನೋ ಮಾಡ್ತವನೆ.
ಮೈನಸ್ ಹಾಕಿದ್ರಣ್ಣ.
ಹೂ, ಹೊಡಿಬಾರ್ದು.
ಮಂಚ ಮುರಿದೋಗ್ಬಿಟ್ಟಿತ್ತು. ಕುರಿ ಮನೆ ಮಂಚ ಮುರಿದೋಗಿತ್ತು.
ಯಾವ್ದಾರು ಗ್ಲಾಸ್ ಇದ್ರೆ ಹಿಂಗ್ ಇಟ್ಕೋ, ಕನ್ನಡಕ ಯಾವ್ದಾರು ಇದ್ರೆ.
ಯಾವ್ದು ಸನ್ ಗ್ಲಾಸಸ್ ಇಲ್ವಾ? ಓ, ಏ ಕಣ್ಮುಚ್ಕೊ,
ಪಾಪ ನೋಡ್ಬಾರ್ದು, ಹೋಗ.
ಏ ಕಣ್ಮುಚ್ಕೊಳ, ನೋಡ್ಬಾರ್ದಲ್ಲ.
ತಡಿ ಅದು ವಿಡಿಯೋ ಮಾಡ್ಬಿಡಿ ಇನ್ನೊಂದು.
ಯಾಕ ಅಣ್ಣ ಮಸೂದ್ ತಗೊಂಡಿರ್ಲಿಲ್ಲ? ಆ ಅಣ್ಣಂಗ್ ಮತ್ತೆ ಒಂದು ಮಿಷಿನ್ ಕೊಟ್ರಿ ಅಂದ್ರಿ ತಾನೆ?
ಏನ್ ಹೇಳು?
ಆ ಅಣ್ಣಂಗ್ ಒಂದು ಮಷಿನ್ ಕೊಟ್ರಿ ಅಂದ್ರಿ ತಾನೆ ವೆಲ್ಡಿಂಗ್ದು?
ಏನ್ ಮಿಷಿನು? ವೆಲ್ಡಿಂಗ್ದಲ್ಲ, ಅವನ್ ತಗೊಂಡ.
ಹಾ,
ಅವ ಯಾವನು ಲೆಕ್ಕಕ್ಕೆ ಸೇರಿಸ್ತಿಲ್ಲ, ನಾವೇ ಮಡಿಕೋದು.
ಇದೆಷ್ಟು?
ಇದು ಎಷ್ಟು ದುಡ್ಡು?
ಇದು ಹನ್ನೆರಡು ಸಾವಿರ.
ಏ, ಈ ಕಡೆ ತಿರ್ಕೊಳ್ರು, ಕಣ್ಣು ಇದಾಯ್ತದೆ.
ಎಲ್ಲಿ ಎಲ್ಲಿ?
ಹಿಡ್ಕೋಬೇಕೇನಪ್ಪ,
ಇಲ್ಲ ಇಲ್ಲ ಚೇಕ.
ಹುಷಾರಾಗಿ ಮಾಡಾಯ್ತು. ಎಲ್ಲ ಫಿಲಮ್ ಸ್ಟಾರ್. ಇನ್ನೇನೇನು ಹೆಸರಿಟ್ಟಿಟ್ಟಿದೆ ಅಂತೆ?
ಬರ್ತೀರಣ್ಣ? ಸರಿ ಅಣ್ಣ.
ಇನ್ಯಾ ಹೀರೋ ಹೆಸರಿಟ್ಟಿದೆ ಅಂತೆ?
ಅಲ್ಲಿ ಖುಷ್ಬು ಮತ್ತೆ ಖುಷಿ ಖುಷಿ.
ಖುಷ್ಬು ಖುಷಿ. ಹಾ ಹಾ ಇನ್ನೇನು ಎಲ್ಲ ಫಿಲಮ್ ಇಲ್ಲೇ ನೋಡ್ಬೋದಲ್ಲ ಮತ್ತೆ?
ಅಂಬಿ, ಯೋಗಿ, ಆಮೇಲೆ ಡಿಂಗ್ರಿ,
ಡಿಂಗ್ರಿ. ಹಾ
ಗುಂಡು,
ಹಾ
ಕರಿಯ ಕರಿಯ.
ಕರಿಯ.
ಇಲ್ಲ ಕಣ್ಣ, ಅದ್ರೊಳಗೆಲ್ಲ ಆಗಿ ರೈಟು ಅಂದ್ರೆ ಕುಂಬಳಕಾಯಿ ಒಂದೇ ಛಾಯ.
ಹಾ
ಅರವತ್ತು ರೂಪಾಯಿ ಕೆ ಜಿ ಅಂತನೂ ಅಲ್ಲ, ಒಂದು ಕುಂಬಳಕಾಯಿ ಕೆ ಜಿ ಲೆಕ್ಕಲ್ಲ,
ಒಂದ್ ಕುಂಬಳಕಾಯಿ
ಹಾ
ಕೆ ಜಿ ಇಪ್ಪತ್ತು ರೂಪಾಯಿ ಅಂತೆ.
ನಂಗೆ ಕುಂಬಳಕಾಯಿ ತರಕ್ಕೆ ಒಟ್ಟೂರಿತ್ತು.
ಅರವತ್ತು ರೂಪಾಯಿ ಕೊಟ್ಟಂತ
ಹತ್ತು ರೂಪಾಯಿ ಕುಂಬಳಕಾಯಿ ಸಿಕ್ತಿದ್ದು ಅರವತ್ತಾಗೈತಾ?
ಅಯ್ಯೋ, ನಾನ್ ತಿಕ್ಲಲ್ವಾ, ತಂದ್ರದ್ ವಾರ್ಗಿತಿ ಕೊಟ್ಬಿಟ್ಟು ನಾನ್
ಐದು ರೂಪಾಯಿಗೆ ಒಂದು ಕುಂಬಳಕಾಯಿ ಸಿಕ್ತು.
ಅಯ್ಯೋ ಅಯ್ಯೋ.
ದುಡ್ಡು ಕೊಟ್ಟು ತಗೊಬಂದೆ. ಎಂತ ಮೆಂಟ್ಲು ಅಂದ್ರೆ ನಾನು ಇದ್ದೆ ಅನ್ಕಂಡೆ. ತಂದ್ರ ತಂದ್ ತಂದ್ರದು ಓನರ್ ಇದ್ರು ಪಾಪ ನಿಂಗೈ ಕೊಡಕ್ಕೆ.
ನಿಂಗಪ್ಪ ನಿಂಗಯ್ಯ ಕೊಡಕ್ಕೆ ಪ್ರ ಓನರ್ ಕೂತದ್ನ,
ಹಾ ಮತ್ತೆ ನಿಂಗೆ ಕೊಟ್ಟ ಓನರ್ ಇರ್ತ ಕೊಡಕ್ಕದ.
ನಾನು ಅನ್ಕಂಡೆ ನನ್ ಮೆಂಟ್ಲಲ್ವಾ ನಾನು ಅನ್ಕ ತಂದ್.
ಓನರ್ ಕೂತದ್ ನನ್ ಚೇರ್ ಆಯ್ತು ಅಂತ.
ಹಾ ಓನರ್ ಇದ್ದಾಗ ಕೊಡಕ್ಕಾಯ್ತಿತ್ತಾ? ಹಾ
ಇವು ನಾವ್ ತರತೆ ಇತ್ತಿಲ್ಲ, ಆಗ ಹೋಗಿತ್ತಂತೆ ಗಾಡಿ ಉಣ್ಕೆಬಿಟ್ಟತ್ತಂತೆ.
ಹಾ ಹಾ ಹಾ
ನಾವ್ ತರತವ.
ಬಿಡು, ಬೇಡ, ದುಡ್ಡು ಕೊಟ್ಟೆ ತರ್ಬೇಕು ಉಳ್ಕಾಯಿ.
ಅದಕ್ಕೆ ಅವ್ರಿಗೂ ಅವ್ರಿಗೂ ಒಟ್ಟೆ ದುಡ್ಡು ಕೊಟ್ಟೆ ತತ್ತಿದ್ದು ಅಂದ್ರೆ ಇಷ್ಟೊಂದು ದುಡ್ಡು ಕೊಡ್ತಿತ್ತಿಲ್ಲ.
ಹಾಂ ಅದೇ ಒಂದು ಹತ್ತು ರೂಪಾಯಿ ದುಡ್ಡು ಕೊಡ್ತ.
ಇಪ್ಪತ್ತು ರೂಪಾಯಿ ಕೊಟ್ಕೊಳ್ಳು.
ಒಂದ್ ಹತ್ತು ರೂಪಾಯಿ ಕೊಟ್ಬಿಟ್ಟು ತಗೊಂಬರ್ರಿ ಅಂತಿದ್ದವ.
ಹಾಂ.
ಹಂಗ ಹುಡ್ಗಂಗಂತೂ ಅರ್ಧ ಗಂಟೆ ಇರಕ್ಕಾಗತ್ತ.